Chickaballapura C V ವಿರವರ ನೂರ ಹತ್ತನೇ ಜಯಂತಿ ಹಾಗೂ ಇಪ್ಪತ್ತೊಂಬತ್ತನೇ ದತ್ತಿ ದಿನಾಚರಣೆ ಪ್ರಯುಕ್ತ ಬುಧವಾರ ಸಿ ವಿ ವಿ ಕ್ಯಾಂಪಸ್ನಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ರಕ್ತದಾನ ಶಿಬಿರದಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲದೆ ಬಂದು ತಮ್ಮ ಹೆಸರು ನೋಂದಾಯಿಸಿ ರಕ್ತದಾನ ಮಾಡಿದ ದಾನಿಗಳು.
ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ಕೇಶವರೆಡ್ಡಿ ಮಾತನಾಡುತ್ತಾ, ಸಿವಿವಿರವರು ಹೆಸರಿನಲ್ಲಿ ಬೃಹತ್ ರಕ್ತದಾನ ಶಿಬಿರ ಮಾಡುತ್ತಿರುವ ನವೀನ್ ಕಿರಣ್ ರವರನ್ನು ಮೆಚ್ಚಬೇಕು. ಸಿವಿವಿರವರು ನಾನು ಜೊತೆಯಲ್ಲೇ ಇದ್ದೆವು. ಇಂಥ ರಕ್ತದಾನ ಶಿಬಿರಗಳು ಹೆಚ್ಚಿಗೆ ಆದಾಗ ರಕ್ತ ಸಂಗ್ರಹಣೆ ಮಾಡಲು ಸಾಧ್ಯ ಎಂದರು.
ದಿವಂಗತ ಸಿ ವಿ ವೆಂಕಟರಾಯಪ್ಪನವರ ನೇತೃ ಸನ್ನಿಧಾನದಲ್ಲಿ ಈ ಬ್ಲಡ್ ಕ್ಯಾಂಪ್ ನಡೆಯೋದ್ರಿಂದ ಭಾಳ ಸಂತೋಷ ಇದೆ. ನಾನು ಆತನ ಜೊತೆಗೆ, ಸಿ ವಿ ವೆಂಕಟರಾಯಪ್ಪನ ಜೊತೆಗೆ ಇದ್ದಿದ್ದು. ನಾವು ಭಾಳ ವರ್ಷದಿಂದ ಅವರ ಜೊತೆಗಿದ್ದು ಎಲ್ಲ ಕಾರ್ಯಗಳನ್ನು ಭಾಗವಹಿಸ್ತಾ ಇದ್ದೆ ನಾನು. ಅದರಿಂದ ಅವರ ನೇತೃ ಅವರ ದಿವಂಗತ ಸಿ ವಿ ವೆಂಕಟರಾಯಪ್ಪನವರ ಇದರ ಹೆಸರಿನಲ್ಲಿ ಇವತ್ತು ರಕ್ತದಾನ ಶಿಬಿರ ಮೊಮ್ಮಗ ಒಪ್ಕೊಂಡು ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ಭಾಳ ಸಂತೋಷ, ಗರ್ವನೂ ಪಡಿತಾ ಇದ್ದೀನಿ. ಇಷ್ಟೊಂದು ಜನ ಇಷ್ಟೊಂದು ಇದರಲ್ಲಿ ಮಾಡ್ತಾ ಇದ್ದಾರಲ್ಲ ಅಂತ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ಬೇಕು. ಬ್ಲಡ್ ಕ್ಯಾಂಪು ಮಾಡೋದು ಭಾಳ ಒಳ್ಳೆಯದು. ಆದರೆ ಎಲ್ಲ ದಾನಕ್ಕಿಂತ ಶ್ರೇಷ್ಠವಾಗಿದ್ದದ್ದು ರಕ್ತದಾನ. ಇದು ಪ್ರತಿಯೊಬ್ಬ ರೋಗಿಗಳಿಗೂ ಅನುಕೂಲ ಆಗ್ತಕ್ಕಂಥ ಸಮಸ್ಯೆ. ಅದರಿಂದ ಇದು ಬ್ಲಡ್ ಕ್ಯಾಂಪ್ಗಳು ಈ ರೀತಿ ಮಾಡಿ ಸರ್ಕಾರಕ್ಕಾಗಲಿ, ಇನ್ನೊಂದಕ್ಕಾಗಲಿ, ಸಂಸ್ಥೆಗಳಿಗಾಗಲಿ ರಕ್ತ ಸಂಗ್ರಹಣೆ ಮಾಡಿ ಕೊಟ್ಟರೆ ಎಲ್ಲ ಹಾಸ್ಪಿಟ್ಲ್ಗಳಿಗೂ ಅನುಕೂಲ ಆಗ್ತೈತೆ, ಪೇಷಂಟ್ಗಳಿಗೆ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದಪ್ಪ. ಅದಕ್ಕೆ ಇದೇ ರೀತಿಯಲ್ಲಿ ಪ್ರತಿಯೊಬ್ಬರೂ, ರಾಜಕಾರಣಿಗಳಾಗಲಿ ಇನ್ನೊಬ್ಬರಾಗಲಿ, ಈ ಬ್ಲಡ್ ಕ್ಯಾಂಪ್ ಅಂತಕ್ಕಂಥದ್ದನ್ನು ವರ್ಷಕ್ಕೆ ಒಂದು ಸರಿ ಆದರೂ ಎರಡು ಸರಿ ಆದರೂ ಮಾಡಿ ತೋರಿಸ್ಬೇಕು. ಈ ರೀತಿ ಮಾಡಿದ್ರೆ ಜನಕ್ಕೆ ಅನುಕೂಲ ಆಗ್ತೈತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ನವೀನ್ ಕಿರಣ್ ರವರು ಮಾತನಾಡುತ್ತಾ, ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿ ವರ್ಗದ ಶ್ರಮದಿಂದ ಇಂತಹ ಬೃಹತ್ ರಕ್ತದಾನ ಶಿಬಿರ ಮಾಡಲು ಸಾಧ್ಯವಾಯಿತು. ಇಷ್ಟೊಂದು ಜನ ರಕ್ತದಾನ ಮಾಡಲು ಬಂದ ಎಲ್ಲ ರಕ್ತದಾನಿಗಳಿಗೂ ನನ್ನ ಧನ್ಯವಾದಗಳು ಎಂದರು.
ನಿಜವಾಗ್ಲೂ ಸಹ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೆ ಜನನ ಕರ್ಕೊಂಬರೋದು ಬೇರೆ ಥರ, ಆದರೆ ರಕ್ತದಾನಕ್ಕೆ ಜನ ಬರ್ತಾ ಇದ್ದಾರಲ್ವಾ, ಅದು ಸ್ವಯಂ ಪ್ರೇರಿತರಾಗಿ ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಸಮಯ ಹತ್ರ ಹತ್ರ ಒಂದು ಗಂಟೆ ಆಗ್ತಾ ಬಂದಿದೆ. ಸಾವಿರದ ಇನ್ನೂರರ ಗಡಿಯನ್ನು ನಾವು ಈಗ ಆಲ್ರೆಡಿ ದಾಟಿದ್ದೇವೆ. ಸಂಜೆ ಒಳಗಡೆ ಕನಿಷ್ಠ ಐದು ಸಾವಿರ ಯೂನಿಟ್ಗಳನ್ನು ದಾಟ್ತೇವೆ ಅಂತಕ್ಕಂಥ ತುಂಬ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ ಕೇಶವ ರೆಡ್ಡಿ ಅಣ್ಣವರು ಮತ್ತು ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಜೆ ಒಳಗಡೆ ಆಗಮಿಸ್ತೀನಿ ಅಂತ ನನಗೆ ಈಗ ತಾನೇ ಸುದ್ದಿ ತಿಳಿದಿದೆ. ಹಾಗಾಗಿ ರಕ್ತದಾನ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ದಾನಿ ಇವತ್ತು ನಾವು ಎಷ್ಟೇ ಮನವಿ ಮಾಡ್ಬೋದು, ಎಷ್ಟೇ ಜಾಗೃತಿ ಮೂಡಿಸ್ಬೋದು, ಇಲ್ಲಿ ಬಂದು ರಕ್ತದಾನ ಮಾಡಿರ್ತಕ್ಕಂಥದ್ದು ಇವತ್ತು ಆ ದಾನಿಗಳು ಇವತ್ತು ನಿಜವಾಗ್ಲೂ ಸಹ ನಾವು ಮೆಚ್ಚಲೇಬೇಕಾಗ್ತದೆ. ಆ ರಕ್ತದಾನಕ್ಕೆ ಬಂದಿರತಕ್ಕಂಥದ್ದು ಇದರ ಎಲ್ಲ ಸಂಪೂರ್ಣ ಕ್ರೆಡಿಟ್ ಯಾರಿಗಾದ್ರೂ ಬಂದು ಇಂಥದ್ದೊಂದು ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದೆ, ಜಾತಿ ಇಲ್ಲ, ಮತ ಇಲ್ಲ, ಪಕ್ಷ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಯಾವುದೂ ಇಲ್ಲದೆ ಎಲ್ಲರೂ ಭಾಗವಹಿಸಿ ಇವತ್ತು ಈ ರಕ್ತದಾನವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಒಂದಷ್ಟು ಜನ ನಾವು ಕಾದಬೇಕಾಯ್ತು, ಎರಡು ಗಂಟೆ ಕಾಯಬೇಕಾಯ್ತು, ಮೂರು ಗಂಟೆ ಕಾಯಬೇಕಾಯ್ತು ಅಂತ ನನಗೆ ದೂರವಾಣಿ ಮುಖಾಂತರ ತಿಳಿಸಿದ್ರು. ಇವತ್ತು ಎಲ್ಲ ಏರ್ಪಾಟುಗಳನ್ನು ತುಂಬ ಸರಾಗವಾಗಿ ಮಾಡಿದ್ದೇವೆ. ಯಾರೂ ಸಹ ಎಲ್ಲೂ ಸಹ ಕಾಯುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಬಿ ಪಿ ಕೌಂಟ್ರಿಗೆ ಹೋಗ್ಬೋದು, ಬಿ ಪಿ ಮುಗಿಸ್ಕೊಂಡು ಗ್ರೂಪಿಂಗ್ ಮಾಡ್ಬೋದು. ಗ್ರೂಪಿಂಗ್ ಆದ ತಕ್ಷಣ ನಿಮ್ಮನ್ನು ರಕ್ತದಾನ ಪಡ್ಕೊಳ್ತಕ್ಕಂಥ ಸ್ಥಳಕ್ಕೆ ಕರ್ಕೊಂಬರ್ತಾರೆ. ಎಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಸಂಪೂರ್ಣ ಪ್ರೋಸೆಸ್ಸನ್ನು ಮುಗಿಸಿ ನಿಮ್ಮನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ರಕ್ತದಾನ ಮಾಡಿದಂತಹ ಪ್ರತಿಯೊಬ್ಬರಿಗೂ ಸಹ ನಾನು ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ.